ಗುಜರಾತ್ನಲ್ಲಿ ಒಂದು ಶಾಲೆ, ಅಲ್ಲಿ ಏನೋ ಪರೀಕ್ಷೆ ಮಾಡಿದ್ದಾರೆ, ಮೊದಲ ಸ್ಥಾನ ಯಾವುದೋ ಮುಸಲ್ಮಾನ ಯುವತಿಗೆ ಬಂದಿದೆ. ಆದರೆ ಅವಳ ಹೆಸರು ಹೇಳೋದಕ್ಕೆ ಇಷ್ಟ ಇಲ್ವಂತೆ ಹೆಡ್ ಮಾಸ್ಟ್ರಿಗೆ. ಆದ್ದರಿಂದ ಎರಡನೇ ಸ್ಥಾನದಿಂದ ಪಟ್ಟಿ ಓದಿದ್ರಂತೆ ಮುಖ್ಯಸ್ಥರು. ಆ ಹುಡುಗಿಯ ವೇದನೆ ಯಾವ ರೀತಿ ಇದ್ದಿರಬಹುದು ಅನ್ನೋದನ್ನು ನಾವು ಕಲ್ಪಿಸ್ಕೋಬೋದು. ಆ ವೈಚಾರಿಕತೆಗೆ ಪೆಟ್ಟು ಬಿದ್ದಿದ್ದರಿಂದಲೇ ನಾವು ಹೇಳಿದ್ದೆ ಸಂಸ್ಕೃತಿ, ಅದೇ ನಮ್ಮ ಅನೂಚಾನವಾಗಿ ಬಂದಿರತಕ್ಕಂಥ ಪದ್ಧತಿಯನ್ನು ಸೂಚನೆ ಕೊಡೋದನ್ನು ಕಾಣ್ತಾ ಇದ್ದೀವಿ. ಆ ಜಿ ಎಸ್ ಟಿ ನಮಗೆ ಎಷ್ಟು ಸಲ್ಲಬೇಕೋ ಅಷ್ಟು ಸಲ್ತಾ ಇಲ್ಲ ಎಷ್ಟೋ ವರ್ಷಗಳಿಂದ. ಅರ್ಥಶಾಸ್ತ್ರಜ್ಞರು ನಮ್ಮ ಆರ್ಥಿಕ ವ್ಯವಸ್ಥೆ ಹದಗೆಟ್ಟಿದೆ ಅಂತಾರೆ. ಬೆಂಗಳೂರಿನಲ್ಲಿ ಏನು ಹೇಳಿಕೆ ಕೊಡಬೇಕು, ಯಾವ ಪ್ರತಿಭಟನೆ ಮಾಡಬೇಕು ಅನ್ನೋದನ್ನು ದೆಹಲಿಯಲ್ಲಿ ನಿರ್ಧರಿಸ್ತಾರೆ. ಈ ಥರ ಹೇಳಿಕೆ ಕೊಡಿ, ಈ ಥರ ಮನೆ ಮುತ್ತಿಗೆ ಹಾಕಿ. ಪ್ರಜ್ಞಾವಂತಿಕೆ ಯಾವ ಮಟ್ಟಕ್ಕೆ ಇಳಿದಿದೆ ಅನ್ನೋದು ಪ್ರಶ್ನೆ ನಿಜವಾಗ್ಲೂ ಕೂಡ. ನಮ್ಮ ದೇಶದಲ್ಲಿ ಈ ಸದ್ಯಕ್ಕೆ ಪ್ರಚಲಿತವಾಗಿರ್ತಕ್ಕಂಥ ಒಂದು ಸಮಸ್ಯೆ ಅಂದರೆ ಸಂವಿಧಾನವನ್ನು ಯಾವ ರೀತಿಯಲ್ಲಿ ನಾವು ಪರಿಗಣಿಸಬೇಕು, ಅದಕ್ಕೇನಾದರೂ ತಿದ್ದುಪಡಿಗಳನ್ನು ತರಬೇಕಾ ಇತ್ಯಾದಿ ಕೆಲವು ಸಂಗತಿಗಳನ್ನು ಗಮನಿಸಿದ್ರೆ ಇವತ್ತಿನ ವಿದ್ಯಮಾನ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಒಂದೆರಡು ಉದಾಹರಣೆಗಳು. ಗುಜರಾತ್ನಲ್ಲಿ ಒಂದು ಶಾಲೆ, ಅಲ್ಲಿ ಏನೋ ಪರೀಕ್ಷೆ ಮಾಡಿದ್ದಾರೆ, ಮೊದಲ ಸ್ಥಾನ ಯಾವುದೋ ಮುಸಲ್ಮಾನ ಯುವತಿಗೆ ಬಂದಿದೆ. ಆದರೆ ಅವಳ ಹೆಸರು ಹೇಳೋದಕ್ಕೆ ಇಷ್ಟ ಇಲ್ವಂತೆ ಹೆಡ್ ಮಾಸ್ಟ್ರಿಗೆ. ಆದ್ದರಿಂದ ಎರಡನೇ ಸ್ಥಾನದಿಂದ ಪಟ್ಟಿ ಓದಿದ್ರಂತೆ ಮುಖ್ಯಸ್ಥರು. ಆ ಹುಡುಗಿಯ ವೇದನೆ ಯಾವ ರೀತಿ ಇದ್ದಿರಬಹುದು ಅನ್ನೋದನ್ನು ನಾವು ಕಲ್ಪಿಸ್ಕೋಬೋದು. ನೀವು ನಮ್ಮ ಜೊತೆಯವರೆಲ್ಲ ಅನ್ಯರು ಅನ್ನೋ ಭಾವನೆಯನ್ನು ತುಂಬ್ತಾ ಇದ್ದೀವಿ ಅವ್ರಿಗೆ. ಇದಕ್ಕೆ ವ್ಯತಿರಿಕ್ತವಾಗಿ ಮೊನ್ನೆ ಮೊನ್ನೆ ನಡೆದಿದ್ದು ಈ ತುಂಗಭದ್ರಾ ಅಣೆಕಟ್ಟಿನಲ್ಲಿ ದುರಸ್ತಿ ಕೆಲಸ ನಡೀತಲ್ಲ, ಆ ದುರಸ್ತಿ ಕೆಲಸ ಮಾಡುವಾಗ ಯಾರ್ಯಾರಿದ್ದರು ಅವ್ರ ಹೆಸರುಗಳನ್ನು ನೋಡಿದ್ರೆ ಗೊತ್ತಾಯ್ತು. ಕನ್ನಡಿಗರಿದ್ದರು, ತಮಿಳರಿದ್ದರು, ಮುಸಲ್ಮಾನರಿದ್ದರು, ಎಲ್ಲ ಇದ್ರು. ಇಂಥದ್ದನ್ನು ಕಾಣೋದಕ್ಕೆ ನಾವು ಜಾಣ ಕುರುಡುತನವನ್ನು ಬೆಳೆಸ್ಕೋತಾ ಇರೋದು ಬಹಳ ಆಘಾತಕಾರಿ ವಿಚಾರ ಆಗಿದೆ. ನಮ್ಮ ದೇಶ ಒಂದು ಒಕ್ಕೂಟ ಅಂಥೇಳಿ ಸಂವಿಧಾನದಲ್ಲಿ ಬರ್ಕೊಂಡಿದ್ವಿ. ಆ ಪರಿಕಲ್ಪನೆಗೆ ಚ್ಯುತಿಯಾಗೋ ರೀತಿಯಲ್ಲಿ ವ್ಯವಹಾರಗಳು ನಡೀತಾ ಇರೋದು ನಿಜಕ್ಕೂ ಕೂಡ ಅಪಾಯಕಾರಿ. ಎಲ್ಲಿಗೆ ಹೋಗ್ಬೋದು ಇದು ಅಂಥೇಳಿ ಕಲ್ಪನೆ ಮಾಡ್ಕೊಳ್ಳೋದೇ ಕಷ್ಟ. ಸಂವಿಧಾನದ ಸೂಕ್ಷ್ಮ ಗ್ರಹಿಕೆ, ಅದರ ವಿಶದೀಕರಣ ಇತ್ಯಾದಿಗಳನ್ನೆಲ್ಲ ನಾವು ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಸಾರ್ವಜನಿಕ ಸಭೆಗಳಲ್ಲಿ ಹೇಳ್ತಾ ಬಂದಿದ್ವಿ. ಇದರ ಸೂಚನೆ ಏನು ಅಂತಂದರೆ, ನನಗನ್ಸೋದು ಒಂದು ಅತ್ಯಂತ ದುರಂತದ ಸನ್ನಿವೇಶ ರಚನೆ ಆಗಿಬಿಟ್ಟಿದೆ. ವೈಚಾರಿಕತೆ ಅನ್ನೋದಕ್ಕೆ ಭಾರಿ ಪೆಟ್ಟು ಬೀಳ್ತಾ ಇದೆ. ಆ ವೈಚಾರಿಕತೆಗೆ ಪೆಟ್ಟು ಬಿದ್ದಿದ್ದರಿಂದಲೇ ನಾವು ಹೇಳಿದ್ದೆ ಸಂಸ್ಕೃತಿ, ಅದೇ ನಮ್ಮ ಅನೂಚಾನವಾಗಿ ಬಂದಿರತಕ್ಕಂಥ ಪದ್ಧತಿ ಅನ್ನೋ ಸೂಚನೆ ಕೊಡೋದನ್ನು ಕಾಣ್ತಾ ಇದ್ವಿ. ಅದು ಮೂಲತಃ ಬಹಳ ತಪ್ಪು ಗ್ರಹಿಕೆ ಅನ್ನೋದನ್ನು ನಾವೆಲ್ಲ ಸುಲಭವಾಗಿ ಅರ್ಥ ಮಾಡ್ಕೋಬೋದು. ಎಷ್ಟು ಮಟ್ಟಿಗಾಗಿದೆ ಅಂತಂದರೆ, ಶ್ರೀರಾಮ ದೇವರಲ್ಲ, ಅವನೊಬ್ಬ ಕಾವ್ಯ ಪುರುಷ ಅಷ್ಟೇ ಅಂತ ಹೇಳಿದ್ರೆ ಅದು ಶಿಕ್ಷಾರ್ಹ ಅಪರಾಧ ಅಂಥೇಳಿ ಉತ್ತರ ಪ್ರದೇಶದಲ್ಲಿ ಶಾಸನ ಮಾಡಬೇಕು ಅಂಥೇಳಿ ಪ್ರಯತ್ನ ನಡೀತಾ ಇದೆ. ತರ್ಕಶಾಸ್ತ್ರದಲ್ಲಿ ಜಡ್ಡು ಅಭಿಪ್ರಾಯಗಳನ್ನು ಸೂಚಿಸೋದಕ್ಕೆ ಕಂಕ ದುಃಖ ಮುದ್ಗ ಅನ್ನೋ ಒಂದು ಮಾತಿದೆ. ಅಂದರೆ ಅದನ್ನು ಎಷ್ಟು ಬೇಯಿಸಿದ್ರೂ ಬೇಯೋದಿಲ್ಲ, ಅದು ಹೆಸರು ಕಾಳು ಯಾವುದೋ ಒಂದು ಕಲ್ಲು. ನಮ್ಮ ಚಿಂತನೆಯ ಸ್ರೋತ ಈ ರೀತಿ ಆಗ್ಬಿಟ್ಟಿದೆ. ನಮ್ಮ ಶಿಕ್ಷಣ ಪದ್ಧತಿಯ ಕಲಿಕೆ ಕೂಡ ಇದನ್ನೇ ಪ್ರತಿಫಲಿಸೋ ಹಾಗಾಗಿದೆ. ನಾವು ಸ್ವಲ್ಪ ಯೋಚನೆ ಮಾಡಿದ್ರೆ ಇವಾಗ ಸಾಹಿತಿಗಳಿದ್ದಾರೆ, ಇತಿಹಾಸಕಾರರಿದ್ದಾರೆ, ನಮ್ಮ ಪ್ರಾಚೀನ ಕಾವ್ಯಗಳನ್ನು ಓದಿ ಅದಕ್ಕೆ ಅರ್ಥೈಸ್ತಕ್ಕಂಥ ಕೆಲಸ ಮಾಡೋರಿದ್ದಾರೆ. ಒಂದು ಪ್ರಶ್ನೆ ಹಾಕೋಬೋದು, ಏನು ಬರೀತೀರಿ ಬರೆಯೋರು, ಏನು ಬರೆದ್ರೆ ಒಳಿತಾದ್ದು ಅನ್ನೋದನ್ನು ನೀವು ಅದರಲ್ಲಿ ತುಂಬಿದಾಗತ್ತೆ. ಇದು ಸುಲಭಗ್ರಾಹ್ಯವಾದಂಥ ವಿಷಯನೇ. ಆದರೆ ಹರಿತವಾದ ವಿಶ್ಲೇಷಣಾ ವಿಧಾನಗಳೇ ಇಲ್ಲವಾಗ್ತಾ ಇರೋದು ನಮ್ಮ ಇವತ್ತಿನ ದುರಂತ ಅಂತ ಹೇಳಿ ನಾನು ಅನ್ಕೋತೀನಿ. ಇದು ಬಹಳ ಹೆಚ್ಚು ಪ್ರತಿಫಲಿತವಾಗತಕ್ಕಂಥದ್ದು ನಮ್ಮ ಟಿ ವಿ ಮಾಧ್ಯಮದಲ್ಲಿ ಕಿರುಚಾಟ ಎಷ್ಟು ಮಟ್ಟಿಗೆ ನಡೆಯುತ್ತೆ ಅನ್ನೋದು ಒಳ್ಳೆಯ ನಿದರ್ಶನ ಅದು. ಈಚೆಗೆ ಹತ್ತು ದಿನ ನಾನು ಋಷಿಕೇಶದಲ್ಲಿ ಇದ್ದು ಬಂದೆ. ಅಲ್ಲಿಯ ದೂರವಾಣಿ ಎಷ್ಟು ಮಟ್ಟಿಗಿದೆ ಅಂತಂದರೆ ಅಲ್ಲಿ ಚರ್ಚೆ ಅನ್ನೋದೇ ಇಲ್ಲ, ಕೂಗೋದು, ಹೊಡೆಯೋಕ್ಕೆ ಹೋಗೋದು. ಅಂದರೆ ಸ್ವಲ್ಪ ಆದ್ರೂ ಅವ್ರಿಗೆ ಮನಸ್ಸಿನಲ್ಲಿ ಬೇರೆಯವರನ್ನು ಒಪ್ಪಿಸಬಹುದು ನಮ್ಮ ಸಿದ್ಧಾಂತಕ್ಕೆ ಅನ್ನೋ ಅಭಿಪ್ರಾಯ ಇಲ್ದಾಗ ಆಗ್ಬಿಟ್ಟಿದೆ ಅಂತ ಕಾಣಿಸ್ತದೆ. ಅದೇ ಇನ್ನೊಂದು ವಿದ್ಯಮಾನ ನೋಡಿ, ಅದೆಷ್ಟೋ ಲಕ್ಷ ಕೋಟಿಗಳ ಬ್ಯಾಂಕ್ ಸಾಲನ ಮನ್ನಾ ಮಾಡ್ತಾ ಇರ್ತೀವಿ.
ಇದೇನು ಸಾಮಾನ್ಯರದ್ದಲ್ಲ ಈ ಮನ್ನಾ ಮಾಡೋದು. ಸಾಮಾನ್ಯರದನ್ನ ಮನ್ನಾ ಮಾಡೋದೇ ಇಲ್ಲ. ಅವ್ರಿಗೆ ಏನೋ ಕಾನೂನು ಪ್ರಕಾರ ಒಂದು ಮಧ್ಯಪ್ರವೇಶ ಮಾಡ್ತಾರೆ. ಸಂಪತ್ತು ಲೂಟಿ ಮಾಡ್ತಕ್ಕಂಥವರ ವಿಚಾರ ಇದು. ನೋಡಿ, ಈ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಜಿ ಎಸ್ ಟಿ ಅಂತ ಒಂದಿದೆ. ಆ ಜಿ ಎಸ್ ಟಿ ನಮಗೆ ಎಷ್ಟು ಸಲ್ಲಬೇಕೋ ಅಷ್ಟು ಸಲ್ತಾ ಇಲ್ಲ ಎಷ್ಟೋ ವರ್ಷಗಳಿಂದ. ಅರ್ಥಶಾಸ್ತ್ರಜ್ಞರು ನಮ್ಮ ಆರ್ಥಿಕ ವ್ಯವಸ್ಥೆ ಹದಗೆಟ್ಟಿದೆ ಅಂತಾರೆ. ಅದಕ್ಕೆ ಪ್ರತಿಸ್ಪಂದನೆ ಏನೂ ಇರೋದಿಲ್ಲ. ಆ ಸೆಬಿ ಹಗರಣ ನೋಡಿದ್ರೆ ಏನೇನು ನಡೀತಾ ಇದೆ ಅಂತ ಗೊತ್ತಾಗುತ್ತೆ. ಎಲ್ಲ ಮುಚ್ಚೋಗುತ್ತೆ. ಯಾರೇನು ಬೇಕಾದರೂ ಮಾಡ್ಬೋದು, ಆಮೇಲೆ ಮುಚ್ಚಾಕೋದು ಕಲ್ತ್ಕೋಬೇಕಷ್ಟೆ. ನಮ್ಮ ಸಂವಿಧಾನದಲ್ಲಿ ನಿರ್ದೇಶಕ ಸೂತ್ರಗಳು ಅಂತಿವೆ, ಇಂಗ್ಲೀಷ್ನಲ್ಲಿ directive principles of state policy ಅಂತ ಕರಿತೀವಿ. ಅದಕ್ಕೆ ಏನೋ ರಿಯಾಯಿತಿ ಕೊಡೋದು, ಮೂಲಭೂತ ಹಕ್ಕುಗಳು ಏನಿದೆ ಅದನ್ನು ಹೇಗೋ ಸ್ವಲ್ಪ ಮೊಟಕು ಮಾಡಿ ಈ ಡೈರೆಕ್ಟಿವ್ ಪ್ರಿನ್ಸಿಪಲ್ಸನ್ನ ಯಾವುದೋ ಒಂದು ರೀತಿಯಲ್ಲಿ ಅಸಂಗತವಾಗೋ ಹಾಗೆ ಮಾಡ್ತಕ್ಕಂಥದ್ದು ನಡೀತಾ ಇದೆ. ಇದು ಮೂಲಭೂತ ಹಕ್ಕುಗಳ ಲುಪ್ತವಾಗ್ತಾ ಇರತಕ್ಕಂಥ ಸಂದರ್ಭ ಅಂತ ಕಾಣುತ್ತೆ. ಇದು ಬಹಳ ಗಹನವಾದಂಥ ವಿಚಾರನೇ. ನೋಡಿ, ಅಸ್ಸಾಂ ಮುಖ್ಯಮಂತ್ರಿ ಒಬ್ಬರು ಇದ್ದಾರೆ. ಅವ್ರು ಬಾಯಿ ಬಿಟ್ಟರೆ ಬೆಂಕಿನೇ ಕಾರೋದು. ಅವರು ಮುಸಲ್ಮಾನರನ್ನು ಹಂಗಿಸೋದಕ್ಕೆ ಮಿತಿನೇ ಇಲ್ಲ. ಅವರನ್ನು ಅವರು ಮಿಯಾ ಮುಸಲ್ಮಾನರು ಅಂತಲೇ ಕರೀತಾರೆ. ಈ ರೀತಿ ವ್ಯವಹಾರ ಮಾಡೋದು ಒಂದು ರೀತಿ ಟೈರೇಡ್ ಇದ್ದಾಗ, ಇಂಗ್ಲೀಷ್ನಲ್ಲಿ ಟೈರೇಡ್ ಅಂತ ಹೇಳ್ತೀನಿ. ಅದ್ರ ಬಗ್ಗೆ ಹಿಂದೂ ಪತ್ರಿಕೆಯಲ್ಲಿ ಒಂದು ಸಂಪಾದಕೀಯ ಕೂಡ ಬರೆದಿದ್ವಿ, ಈಗ ಮಾಡಬಾರ್ದು, ಇದು ಒಳ್ಳೆಯದಲ್ಲ ಅಂತೆಲ್ಲ. ಇನ್ನು ಕೆಲವು ಪ್ರಸಂಗಗಳು ನೋಡಿ, ದಲಿತರಿಗೆ ಹೇರ್ ಕಟ್ ಮಾಡೋದಕ್ಕೆ ನಿರಾಕರಿಸಿದ್ದಾರೆ ಕೊಪ್ಪಳದಲ್ಲಿ ಒಂದು ಆಯುಷ್ ಕರ್ಮ ಶಾಲೆಯಲ್ಲಿ, ಪೇಪರಲ್ಲಿ ಬಂದಿದ್ದು. ಅವ್ರಿಗೆ ಹೇರ್ ಕಟ್ ಮಾಡೋದ್ರ ಬದಲು ತಲೆನೇ ಕಟ್ ಮಾಡಿಬಿಟ್ರು, ಕೊಲೆ ಆಗೋಯ್ತು ಅವರು. ಎಲ್ಲದಕ್ಕೂ ಸರ್ಕಾರ ಏನು ಮಾಡಿದೆ ಅಂತ ಕೇಳೋದಲ್ಲ, ಪ್ರಜ್ಞಾವಂತಿಕೆ ಯಾವ ಮಟ್ಟಕ್ಕೆ ಇಳಿದಿದೆ ಅನ್ನೋದು ಪ್ರಶ್ನೆ ನಿಜವಾಗ್ಲೂ ಕೂಡ. ಮೂಲಭೂತ ಹಕ್ಕುಗಳು ಅನ್ನೋದನ್ನು ಒಂದು ರೀತಿಯಲ್ಲಿ ಗೌಣಗೊಳಿಸ್ತಾ ಇದ್ದೀವಿ. ಇಡೀ ದೇಶ ಕಾಂದಿಶೀಕರಾಗ್ತಾ ಇದ್ದಾರೆ ಅಂತ. ಕಾಂದಿಶೀಕ ಅನ್ನೋದು ಸಂಸ್ಕೃತದಲ್ಲಿರೋ ಒಂದು ಪದ. ಯಾವ ದಿಕ್ಕಿನಲ್ಲಿ ಹೋಗೋದು ಅಂಥೇಳಿ ಗೊತ್ತಾಗದೆ ತಡಬಡಾಯಿಸ್ತಾ ಇರೋರು. ನಮ್ಮ ಸ್ಥಿತಿ ಇವತ್ತು ಕಾಂದಿಶೀಕರಾಗುವಂಥದ್ದು. ಮಣಿಪುರ, ಅಸ್ಸಾಂ, ಕಾಶ್ಮೀರ, ತಮಿಳುನಾಡು, ಕರ್ನಾಟಕ, ಕೇರಳ, ಎಲ್ಲಿ ನೋಡಿದ್ರೂ ಸಂವಿಧಾನದ ಕಾನೂನಾತ್ಮಕವಾಗಿ ಬರಬೇಕಾದ್ದನ್ನು ನಿಯತವಾಗಿ ನೀಡದೆ ಸತಾಯಿಸ್ತಾ ಇದೆ. ಹೀಗೆ ಮಾಡಿದ್ರೆ ಒಕ್ಕೂಟ ಹೇಗೆ ಉಳಿಯುತ್ತೆ ನೋಡಿ. ಮುಖ್ಯವಾಗಿ ನಮ್ಮಲ್ಲಿ ಕೇಂದ್ರ ಸರ್ಕಾರ ಅನ್ನೋದಿಲ್ಲ, ನಮ್ಮಲ್ಲಿರೋದು ಒಕ್ಕೂಟದ ಸರ್ಕಾರ. ತಪ್ಪಾಗಿ ನಾವು ಇದು ಕೇಂದ್ರ ಕೇಂದ್ರ ಅಂತ ಹೇಳ್ಕೊಂಡು ಬಂದಿದ್ದೀವಿ. ಸಂವಿಧಾನ ಕಾನೂನಾತ್ಮಕವಾಗಿ ನಮಗೆ ಕೊಟ್ಟಿರೋದನ್ನು ನಿಯತವಾಗಿ ನೀಡದೇ ಇದ್ದರೆ ಒಕ್ಕೂಟ ಹೇಗೆ ತಾನೇ ಜೀರ್ಣಿಸ್ಕೊಳ್ಳೋದಕ್ಕೆ ಸಾಧ್ಯ? ನಮ್ಮ ಅರ್ಥ ಸಚಿವೆ ನಿರ್ಮಲಮ್ಮನವರು ನಮ್ಮ ನಮ್ಮ ರಾಜ್ಯದಿಂದ ಚುನಾಯಿತರಾಗಿರೋರು ರಾಜ್ಯಸಭೆಗೆ. ಆದರೆ ಅವರು ನಮ್ಮ ರಾಜ್ಯನ ಪರಿಗಣಿಸೋದಕ್ಕೆ ಸಿದ್ಧನೇ ಇಲ್ಲ. ರಾಜಕೀಯ ಯಾವ ಮಟ್ಟಕ್ಕೆ ಬಂದಿದೆ ನಮ್ಮ ದೇಶದಲ್ಲಿ. ಬೆಂಗಳೂರಿನಲ್ಲಿ ಏನು ಹೇಳಿಕೆ ಕೊಡಬೇಕು, ಯಾವ ಪ್ರತಿಭಟನೆ ಮಾಡಬೇಕು ಅನ್ನೋದನ್ನು ದೆಹಲಿಯಲ್ಲಿ ನಿರ್ಧರಿಸ್ತಾರೆ. ಈ ಥರ ಹೇಳಿಕೆ ಕೊಡಿ, ಈ ಥರ ಮನೆ ಮುತ್ತಿಗೆ ಹಾಕಿ. ಕಲ್ಕತ್ತಾ ಪ್ರಕರಣ ಒಂದು ನಿದರ್ಶನ ಅದಕ್ಕೆ. ಹೇಗಾದರೂ ಮಾಡಿ ರಾಜೀನಾಮೆ ಕೊಡಿಸ್ಬೇಕು ಅನ್ನೋದು. ಅದಕ್ಕೆ ವಿರುದ್ಧವಾದ್ದಕ್ಕೆ ಬೆಂಗಳೂರಿನಲ್ಲಿ ಒಂದು ಮೆರವಣಿಗೆ ಕೂಡ ಅವಕಾಶ ಆಯಿತು. ಅಂದರೆ ಮೂಲಭೂತ ಹಕ್ಕುಗಳು ಹೇಗೆ ಗೌಣ ಆಗ್ತಾ ಇದೆ ಅನ್ನೋದು ನಾವು ಗಮನಿಸಬೇಕಾದಂಥ ಅಂಶ. ಸಂವಿಧಾನ ದತ್ತವಾದಂಥ ಹಕ್ಕುಗಳನ್ನು ಚಲಾಯಿಸಲು ಸಾಧ್ಯವಿಲ್ಲವಾದಂಥ ಸನ್ನಿವೇಶ ರಚನೆ ಆಗ್ತಾ ಇದೆ, ಆಗಿದೆ. ನಮ್ಮದು ಬುಲ್ಡೋಸರ್ ಕಾರ್ಯಾಚರಣೆ ಹೆಚ್ಚುತ್ತಾ ಇರತಕ್ಕಂಥ ಸಂದರ್ಭ ಇದು. ಸಂವಿಧಾನ ಬಾಹಿರ ಅಂತ ರೋಟ್ನ ನ್ಯಾಯಾಲಯ ಹೇಳಬೇಕಾಗಿತ್ತ, ಗೊತ್ತಾಗ್ತಿರ್ಲಿಲ್ಲ ನಮಗೆ, ಆದರೂ ನಡೀತಾ ಇದೆ. ಇದು ಯಾವ ರಾಜ್ಯಕ್ಕೆ ಏನು ಮತ್ತು ಎಷ್ಟು ಹಂಚಿಕೆ ಆಗಬೇಕು ಅನ್ನೋದಕ್ಕೆ ಸೂಕ್ತವಾದಂಥ ಸೂತ್ರವನ್ನು ರಚನೆ ಮಾಡೋ ವಿಧಾನ ಅಲ್ಲ. ಎಷ್ಟು ವರ್ಷ ಆದರೂ ಮಣಿಪುರದಲ್ಲಿ ಬೆಳಕು ಕಾಣ್ತಾ ಇಲ್ಲ, ಗುಜರಾತ್ನಲ್ಲಾದರೆ ತಕ್ಷಣದಲ್ಲಿ ಬೆಳಕು ಕಾಣುತ್ತೆ. ಉತ್ತರ ಪ್ರದೇಶದಲ್ಲಿ ಒಂದು ಕಾನೂನು ಮಾಡಬೇಕು ಅಂತಿದ್ದಾರೆ, ಪೇಪರಲ್ಲಿ ಬಂದಿತ್ತು ಅಲ್ಲಿ. ಏನಪ್ಪ ಅಂದರೆ ಸರ್ಕಾರದ ನೀತಿ ಏನಾದರೂ ಟೀಕಿಸಿದ್ರೆ ಅದಕ್ಕೆ ಶಿಕ್ಷೆ ಆಗತ್ತೆ ಅಂತ. ಈ ಎಂಥ ಪ್ರಜಾಪ್ರಭುತ್ವನೋ ಕಾಣ. ಕಾಶ್ಮೀರ ಚುನಾವಣೆ ಸಂದರ್ಭದಲ್ಲಿ ಇದನ್ನೇ ಅಳವಡಿಸ್ಕೊಂಡ್ರೆ ನಾವು ಏನಾಗ್ಬೋದು ಅಂತ ಯೋಚನೆ ಮಾಡಿ. ಅಂದರೆ ಇತ್ಯರ್ಥ ಮಾಡಬೇಕಾದ್ದು ನಾವು ಒಮ್ಮತದಿಂದ ರಚಿತವಾದಂಥ ಸಂವಿಧಾನ ಇದು. ಸಂವಿಧಾನ ಸಭೆ ನಡೆದಾಗ ಅಲ್ಲಿದ್ದ ಧೀಮಂತರೆಲ್ಲರೂ ಎಷ್ಟೋ ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತ ಮಾಡಿ ಆಮೇಲಿಂದ ಚರ್ಚೆ ಮಾಡಿ ಯಾವುದೋ ಒಂದು ಸಂಧಾನಕ್ಕೆ ಬಂದಿದ್ದಾರೆ.
ಅವ್ರ ಪ್ರಕಾರ ರಾಜ್ಯ ಇನ್ನೊಂದು ರಾಜ್ಯದೊಡನೆ ಘರ್ಷಣೆಗೆ ಇಳಿಬೇಕಾಗಿಲ್ಲ. ಸಂವಿಧಾನ ಸಭೆಯಲ್ಲೇ ಭಿನ್ನಾಭಿಪ್ರಾಯಗಳು ವಾಸ್ತವವಾಗಿ ವ್ಯಕ್ತವಾಗಿದ್ದು, ತೀವ್ರ ವಿರೋಧಗಳು ಕೂಡ ವ್ಯಕ್ತವಾಗಿದ್ದು ಕೆಲವು ಮುಖ್ಯವಾದಂಥ ವಿಷಯಗಳ ಬಗ್ಗೆ. ಆದರೆ ಇದು ರುಜು ಮಾರ್ಗ ಅಂಥೇಳಿ ನಾವು ಸ್ವೀಕರಿಸಿದ್ದೀವಿ. ಈಗ ಸ್ವೀಕರಿಸಿದ್ದಾದಮೇಲೆ ಅದನ್ನು ಕಾರ್ಯಗತಗೊಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮದು. ಯಾವುದೇ ರೀತಿಯಲ್ಲೂ ಕೂಡ ಹಿನ್ನಡೆ ಆಗದೆ ಇರುವಂಥ ರೀತಿಯಲ್ಲಿ ನಾವು ಸಂವಿಧಾನ ಮಾನ್ಯ ಮಾಡತಕ್ಕಂಥ ಮೌಲ್ಯಗಳನ್ನು ಅನುಷ್ಠಾನಕ್ಕೆ ತರ್ತೀವಿ ಅಂತ ಗಟ್ಟಿಯಾದ ಮನಸ್ಸು ಮಾಡಿಕೊಂಡು ಮುಂದಕ್ಕೆ ಹೆಜ್ಜೆ ಹಾಕಬೇಕಾದಂಥ ಒಂದು ಸನ್ನಿವೇಶ ನಮ್ಮದು. ಯಾವ ರೀತಿಯಲ್ಲಿ ನಡೀತಾ ಇದೆ? ಉತ್ತರ ಪ್ರದೇಶದಲ್ಲಿ ಯಾರೋ ಒಬ್ಬ ದಲಿತ ಕುದುರೆ ಮೇಲೆ ಸವಾರಿ ಮಾಡ್ಕೊಂಡು ಬಂದ ಊರೊಳಕ್ಕೆ. ಅವತ್ತು ಮದುವೆ ಒಂದು ಚೆನ್ನಾಗಿ ಹಿಡಿದು ಚಚ್ಚಾಕ್ಬಿಟ್ರು ಅವನು. ಅವನಿಗೇನು ಸಂವಿಧಾನದ ಹಕ್ಕುಗಳೇನು ಇಲ್ವೇನೋ? ಅದೇ ಉತ್ತರ ಪ್ರದೇಶದಲ್ಲಿ ಒಬ್ಬ ಹುಡುಗಿ, ದಲಿತರವಳು, ಊರ ಪಕ್ಕದಲ್ಲಿರೋ ನದಿನಲ್ಲಿ ಸ್ನಾನ ಮಾಡೋಕ್ಕೆ ಹೋಗಿದ್ದಾಳೆ. ಯಾರೋ ನೋಡಿದವರು ಬಂದು ಅವಳಿಗೆ ದೊಣ್ಣೆ ತೊಗೊಂಡು ಹೊಡೆದು ಚಚ್ಚಿ ಎಲ್ಲ ಮಾಡ್ತಾರೆ. ಅಂದರೆ ನಮಗೆ ಸಂಸ್ಕೃತಿ, ನಾಗರಿಕತೆ, ಮೂಲಭೂತ ಹಕ್ಕುಗಳು ಇವೆಲ್ಲ ಎಷ್ಟು ಗೌಣವಾಗ್ತಾ ಇದೆ ಅನ್ನೋದರ ಸೂಚನೆ ಇದು. ಅದನ್ನು ಸರಿಪಡಿಸಬೇಕಾದಂಥ ಕೆಲಸವನ್ನು ಇವಾಗ ಜನ ಮಾಡಬೇಕಾಗಿದೆ. ಮಧ್ಯಪ್ರವೇಶ ಮಾಡಬೇಕು. ಇಂಥ ಸಂದರ್ಭಗಳಲ್ಲಿ ಸುಮ್ಮನೆ ಕೂತ್ಕೊಂಡಿರೋದಲ್ಲ, ಅಥವಾ ಒಂದು ಹೇಳಿಕೆ ಕೊಟ್ಬಿಟ್ಟು ಇಲ್ಲಿಗೆ ಮುಗೀತು ನನ್ನ ಜವಾಬ್ದಾರಿ ಅಂತೇಳಿ ಕೂತ್ಕೊಳ್ಳೋದು. ಮಧ್ಯಪ್ರವೇಶ ಮಾಡಬೇಕು, ಸಾಮೂಹಿಕವಾಗಿ ಮಧ್ಯಪ್ರವೇಶ ಮಾಡಬೇಕು. ಮತ್ತು ಯಾವ ಸೂತ್ರಗಳನ್ನು ಕೊಟ್ಟಿದ್ದಾರೋ ಅದು ಅನುಷ್ಠಾನಕ್ಕೆ ಬರೋ ಹಾಗೆ ಮಾಡಬೇಕು. ಸಂವಿಧಾನ ಬದಲಾಯಿಸಲೇಬೇಕಾಗಿಲ್ಲ ಅಂತ ಹೇಳಬಾರ್ದು. ಯಾಕೆ ಅಂತಂದರೆ ಸಾವಿರದ ಒಂಬೈನೂರ ನಲವತ್ತೆಂಟರ ಸುಮಾರಿನಲ್ಲಿ ಅಸ್ತಿತ್ವಕ್ಕೆ ಬಂದಂಥ ಈ ಸಂವಿಧಾನದಲ್ಲಿ ಕೆಲವೆಲ್ಲನೂ ಸ್ವಲ್ಪ ಪ್ರಶ್ನಾರ್ಹವಾದಂಥದ್ದು ಇದೆ. ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಕೇಶವಾನಂದ ಭಾರತಿ ಮೊಕದ್ದಮೆಯನ್ನು ಉದಾಹರಿಸಿ ಯಾವ ರೀತಿಯಲ್ಲಿ ಮಧ್ಯಪ್ರವೇಶ ಮಾಡಬೇಕು ಇದನ್ನು ಹೋಗಲಾಡಿಸೋದಕ್ಕೆ ಅಂತ ಚರ್ಚೆ ನಡೀತಾ ಇತ್ತು. ಈಗಂಥ ಮಾತುಗಳೇ ಕೇಳಿ ಬರ್ತಾ ಇಲ್ಲ. ನಾವು ಈ ಒಂದು ವಿಷಯವನ್ನು ಕಡೆಗಣಿಸಿದ್ರೆ ಬಹಳ ಅಪಾಯ ಕಾದಿರುತ್ತೆ. ಆದ್ದರಿಂದಲೇ ಮೂಲಭೂತವಾದಂಥ ಸೂತ್ರಗಳೇನಿವೆ ಅದನ್ನು ಅನುಷ್ಠಾನಕ್ಕೆ ತರೋದಕ್ಕೋಸ್ಕರ ನಾವು ಬದ್ಧರಾಗಬೇಕು. ಇಲ್ಲದೆ ದುರಂತ ಕಾದಿರುತ್ತೆ.
ಏನು ಈ ದೇಶದಲ್ಲಿ ಏನಾಗಬೇಕು ಅನ್ನೋದ್ರ ಬಗ್ಗೆ ಕಲ್ಪನೆ ಇಲ್ವಾ? ಬೇರೆಯವರು ಇದರಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಆಸೆ ಇಲ್ವಾ? ಹೀಗಿರುವಾಗ ಎಲ್ಲನೂ ಹದಗೆಟ್ಟು ಹೋಗುವಂಥ ರೀತಿಯಲ್ಲಿ ನಾವು ವರ್ತನೆ ನಡೆಸೋದು ತೀರಾ ಅಪಾಯಕರ. ಅದರ ವಿರುದ್ಧವಾಗಿ ನಾವು ಪ್ರಜ್ಞಾಪೂರ್ವಕವಾಗಿ ಸೆಣಸಬೇಕಾದಂಥ ಅವಶ್ಯಕತೆ ಇದೆ. ಪ್ರಜ್ಞಾಪೂರ್ವಕವಾಗಿ ಸಾಮುದಾಯಿಕವಾಗಿ ಸೆಣಸಿದಾಗ ಮಾತ್ರವೇ ಒಂದು ಪ್ರಶ್ನಾರ್ಹವಾದಂಥ ತೀರ್ಮಾನವನ್ನು ನಿರಾಕರಿಸೋದಕ್ಕೆ ಸಾಧ್ಯ ಒಂದು ದೇಶದಲ್ಲಿ. ಆ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ ಅಂಥೇಳಿ ನನಗನ್ಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು eedina dot com.